ಎಲ್ಲರಿಗೂ ನಮಸ್ಕಾರ. ನಾನು ಚಂದ್ರಿಕಾ, ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಇವತ್ತು ನಾವು ಒಂದು ಸಾರು ಮಾಡುವ, ತುಂಬ ರುಚಿಯಾಗ್ತದೆ kaayi haalina saaru. ರೊಟ್ಟಿ ಜೊತೆ ಇಡ್ಲಿ ಜೊತೆ ತುಂಬ ಒಳ್ಳೆ ಕಾಂಬಿನೇಷನ್ ಈ ಸಾರು. ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ, ಹಾಗೆ ಇಷ್ಟ ಆದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ನ ಜೊತೆಗೆ ಶೇರ್ ಮಾಡೋದನ್ನು ಮರಿಬೇಡಿ. ಮೊದಲಿಗೆ ನಾನೊಂದು ಪ್ಯಾನಿಗೆ ಇದಕ್ಕೆ ಬೇಕಾದ ನೋಡಿ ಮಸಾಲೆಗಳನ್ನು ಹುರ್ಕೋಬೇಕು. ಕಾಲು ಚಮಚದಷ್ಟು ಮೆಂತ್ಯ, ಸ್ವಲ್ಪವೇ ಸ್ವಲ್ಪ ಕಾಳು ಮೆಣಸು, ಎರಡು ತುಂಡು ಚಕ್ಕೆ, ಎರಡು ಲವಂಗ, ಆಮೇಲೆ ಎರಡು ಅನಾನಸು ಮೊಗ್ಗು, ಎರಡು ತುಂಡು ಅನಾನಸು ಮೊಗ್ಗು, ಒಂದು ಏಲಕ್ಕಿ. ಇದನ್ನು ಸ್ವಲ್ಪ ತೆಂಗಿನೆಣ್ಣೆ ಹಾಕಿ ನಾನು ಹುರ್ಕೊಳ್ತಾ ಇದ್ದೇನೆ. ಆಮೇಲೆ ಎಂಟರಿಂದ ಹತ್ತು ಬ್ಯಾಡಿಗೆ ಮೆಣಸು, ನೀವು ಖಾರ ಎಷ್ಟು ಬೇಕು ಆ ಹದದಲ್ಲಿ ಬ್ಯಾಡಿಗೆ ಮೆಣಸನ್ನು ಸೇರಿಸ್ಕೊಳ್ಳಿ. ಈ ಮೆಣಸು ಅಷ್ಟೇನು ಖಾರ ಇರೋದಿಲ್ಲ. ಇಲ್ಲಿ ಒಂದು ಚಮಚ ಜೀರಿಗೆ ಮತ್ತು ಮೂರು ಚಮಚ ಕೊತ್ತಂಬರಿ ಬೀಜವನ್ನು ಕೂಡ ಹಾಕಿ ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಕೂಡ ಸೇರಿಸಿ ಇವೆಲ್ಲವನ್ನು ಘಮ ಬರುವ ತನಕ ನಾವು ಹುರ್ಕೋಬೇಕು ಚೆನ್ನಾಗಿ. ಲೋ ಫ್ಲೇಮಲ್ಲೇ ನೀವು ಇದನ್ನು ಹುರ್ಕೊಳ್ಳಿ, ಹೈ ಫ್ಲೇಮಲ್ಲಿ ಹುರ್ಕೊಳ್ಳೋದು ಬೇಡ. ಇವಾಗ ನೋಡಿ ಇದು ಹುರ್ಕೊಂಡಾಯಿತು. ನಾವು ಗ್ಯಾಸನ್ನು ಆಫ್ ಮಾಡಿ ಇದನ್ನು ತಣ್ಣಗಾಗಲಿಕ್ಕೆ ಹಾಗೆ ಇಟ್ಟು ಬಿಡುವ. ಇವಾಗ ನಾನೊಂದು ಮಿಕ್ಸಿ ಜಾರಿಗೆ ತೆಂಗಿನ ತುರಿಯನ್ನು ಹಾಕೊಳ್ತಾ ಇದ್ದೇನೆ. ನಾನು ಮೊದಲೇ ಹೇಳಿದೆ kaayi haalina saaru ಅಂತ, ಹಾಗಾಗಿ ನಾವು ಮೊದಲಿಗೆ ಕಾಯಿ ಹಾಲನ್ನು ತೆಕ್ಕೋಬೇಕು. ಸ್ವಲ್ಪ ನೀರನ್ನು ಹಾಕಿ ಇದನ್ನು ರುಬ್ಬಿ ತರ್ತಾ ಇದ್ದೇನೆ ನಾನು. ಆಮೇಲೆ ಇದರ ಹಾಲನ್ನು ನಾವು ತೆಕ್ಕೊಳ್ಳುವ. ನೋಡಿ ಇದು ರುಬ್ಬಿ ಆಯಿತು. ಇದನ್ನು ಈಗ ನಾವು ಹಾಲನ್ನು ತೆಕ್ಕೋಬೇಕು. ಎರಡು ಹಾಲು ತೆಗಿಬೇಕು, ಒಂದು ದಪ್ಪ ಹಾಲು ಮತ್ತೊಂದು ಎರಡನೇ ಹಾಲು, ಹೀಗೆ ಎರಡು ಸಲ ನಾವು ಈ ಕಾಯಿ ಹಾಲನ್ನು ತೆಕ್ಕೋಬೇಕು. ನೋಡಿ ಹೀಗೆ ಇನ್ನೊಂದು ಸಲ ನಾನು ಅದನ್ನು ಸ್ವಲ್ಪ ನೀರು ಹಾಕಿ ಎರಡನೇ ಹಾಲನ್ನು ಕೂಡ ಅದಕ್ಕೆ ಸೇರಿಸ್ತಾ ಇದ್ದೇನೆ. ನೋಡಿ ಸ್ವಲ್ಪ ನೀರನ್ನು ಹಾಕಿ ಇದನ್ನು ರುಬ್ಬಿ ಅದಕ್ಕೆ ಹಾಕಿದೆ. ಇದರ ಹಾಲನ್ನು ಕೂಡ ನಾವು ತೆಕ್ಕೊಳ್ಳುವ. ಒಟ್ಟಾರೆ ಎರಡು ಹಾಲು ಸಾಕು, ದಪ್ಪ ಹಾಲು ಮತ್ತು ಎರಡನೇ ಹಾಲು. ಜಾಸ್ತಿ ನೀರು ಹಾಕೋದು ಬೇಡ, ಇದು ದಪ್ಪ ಇರಬೇಕು ನಮಗೆ ತೆಂಗಿನಕಾಯಿ ಹಾಲು. ಇವಾಗ ನೋಡಿ ಕಾಯಿ ಹಾಲು ತೆಗ್ದಾಯ್ತು. ಒಂದು ಆರು ಕಪ್ ಆಗುವಷ್ಟು ತೆಂಗಿನಕಾಯಿ ಹಾಲು ಇದೆ ಇದರಲ್ಲಿ. ಇವಾಗ ನಾನು ಅದೇ ಮಿಕ್ಸಿ ಜಾರಿಗೆ ತಣ್ಣಗಾದ ನೋಡಿ ಈ ಸಾಮಗ್ರಿಗಳನ್ನು, ಫ್ರೈ ಮಾಡಿದ ಸಾಮಗ್ರಿಗಳನ್ನು ಮಿಕ್ಸಿ ಜಾರಿಗೆ ಹಾಕಿ ಸ್ವಲ್ಪವೇ ಸ್ವಲ್ಪ ನೀರನ್ನು ಹಾಕಿ ನುಣ್ಣಗೆ ರುಬ್ಕೋಬೇಕು. ನೋಡಿ ಇದನ್ನು ನುಣ್ಣಗೆ ರುಬ್ಬಿ ತಂದಾಯಿತು. ಮಸಾಲೆ ಕೂಡ ರೆಡಿ ಆಯಿತು. ಇನ್ನು ಮಾಡೋದು ಹೇಗೆ ಅಂತ ನೋಡುವ. ಒಂದು ಪಾತ್ರೆಗೆ ನಾನು ಸ್ವಲ್ಪ ತೆಂಗಿನೆಣ್ಣೆಯನ್ನು ಹಾಕ್ತಾಯಿದ್ದೇನೆ. ನೀವು ಯಾವ ಎಣ್ಣೆ ಅಡುಗೆಗೆ ಬಳಸ್ತೀರೋ ಅದನ್ನೇ ಹಾಕಿ, ಮೂರು ಚಮಚದಷ್ಟು. ಇವಾಗ ಸಣ್ಣಗೆ ಕಟ್ ಮಾಡಿ ಇಟ್ಕೊಂಡ ಬೆಳ್ಳುಳ್ಳಿ ಮತ್ತು ಶುಂಠಿಯನ್ನು ಹಾಕಿದೆ. ಸ್ವಲ್ಪ ಕರಿಬೇವಿನ ಸೊಪ್ಪು, ಒಂದು ದೊಡ್ಡ ಈರುಳ್ಳಿಯನ್ನು ಕೂಡ ಕಟ್ ಮಾಡಿ ಹಾಕಿ ಇವೆಲ್ಲವನ್ನು ಸ್ವಲ್ಪ ಹೊತ್ತು ನಾವು ಹುರ್ಕೋಬೇಕು.
ಇನ್ನು ನನ್ನ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಅದರ ಹತ್ತಿರ ಇರೋ ಬೆಲ್ ಬಟನ್ನು ಆಲ್ ಅಂತ ಪ್ರೆಸ್ ಮಾಡಿದರೆ ಎಲ್ಲ ತುಳುನಾಡ ಅಡುಗೆಗಳು ನಿಮಗೆ ಸಿಗ್ತದೆ. ಸ್ವಲ್ಪ ಅರಸಿನ ಹಾಕಿದೆ ಇಲ್ಲಿ, ಅದನ್ನು ಕೂಡ ಫ್ರೈ ಮಾಡಿ ಒಂದು ನಾಲ್ಕರಿಂದ ಐದು ಜೀರಿಗೆ ಮೆಣಸನ್ನು ಸೇರಿಸಿದೆ. ನೀವು ಬೇಕಾದ್ರೆ ಕಾಯಿ ಮೆಣಸನ್ನು ಸೇರಿಸ್ಕೋಬಹುದು. ಒಂದು ಟೊಮೆಟೊವನ್ನು ಸಣ್ಣಗೆ ಹೆಚ್ಚಿ ಹಾಕಿದೆ. ಉಪ್ಪು ನಿಮ್ಮ ಅನುಸಾರ ನೀವು ಹಾಕಿಕೊಳ್ಳಿ. ಇವೆಲ್ಲವನ್ನು ನಾವು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನಮ್ಮ ಚಾನಲಲ್ಲಿ ತುಂಬಾ ಜಾಸ್ತಿ ತುಳುನಾಡ ರೆಸಿಪಿಗಳು ಇದೆ, ಅದನ್ನು ಒಮ್ಮೆ ನೋಡಿಕೊಂಡು ಹೇಗೆ ಆಗಿದೆ ಅಂತ ಹೇಳಿ ನಮ್ಮ ತುಳುನಾಡ ಚಾನಲ್ಗೆ ನಿಮ್ಮ ಸಪೋರ್ಟ್ ಸದಾ ಇರಲಿ. ಇವಾಗ ಇದು ಸ್ವಲ್ಪ ಹೊತ್ತು ಹುರಿದ ನಂತರ ನಾವು ಈ ಮಸಾಲೆಯನ್ನು, ಗ್ರೈಂಡ್ ಮಾಡಿಟ್ಟ ಮಸಾಲೆಯನ್ನು ಇದಕ್ಕೆ ಸೇರಿಸಿ ಇದನ್ನು ಕೂಡ ನಾವು ಒಂದು ಎರಡು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೋಡಿ, ಹೀಗೆ ಲೋ ಫ್ಲೇಮಲ್ಲಿ ಗ್ಯಾಸನ್ನು ಇಟ್ಟು ನೀವು ಫ್ರೈ ಮಾಡ್ಕೊಳ್ಳಿ. ಒಳ್ಳೆ ಘಮ ಬರ್ತಾ ಉಂಟು ಮಸಾಲೆದು. ಇವಾಗ ನಾವು ಇದನ್ನು ಎರಡು ನಿಮಿಷ ಮುಚ್ಚಳ ಮುಚ್ಚಿ ಲೋ ಫ್ಲೇಮಲ್ಲಿ ಇಟ್ಟು ಬಿಡುವ. ನೋಡಿ, ಇವಾಗ ಮಸಾಲೆ ಚೆನ್ನಾಗಿ ಫ್ರೈ ಆಗಿದೆ ಕೂಡ. ಇವಾಗ ನಾವು ನೋಡಿ ಚೆನ್ನಾಗಿ ಒಳ್ಳೆ ಘಮ ಬರ್ತಾ ಉಂಟು, ಫ್ರೈ ಆಗಿದೆ. ನಾವೀಗ ತೆಗೆದಿಟ್ಟ ತೆಂಗಿನಕಾಯಿ ಹಾಲನ್ನು ಇಲ್ಲಿ ಸೇರಿಸ್ಕೋಬೇಕು. ನಾನು ಮೊದಲೇ ಹೇಳಿದೆ, ತೆಂಗಿನಕಾಯಿ ಹಾಲು ಜಾಸ್ತಿ ನೀರನ್ನು ಸೇರಿಸಬೇಡಿ, ಸ್ವಲ್ಪ ದಪ್ಪನೇ ಇರಬೇಕು ಇದು. ಅದಕ್ಕೆ ಹೇಳಿದೆ ಎರಡು ಸತಿ ಹಾಲು ತೆಗೆದ್ರೆ ಸಾಕು, ದಪ್ಪ ಹಾಲು ಮತ್ತು ಎರಡನೇ ಹಾಲು. ಇವೆಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಎರಡು ಎಸಲು ಕರಿಬೇವಿನ ಸೊಪ್ಪನ್ನು ಹಾಕಿ ಮುಚ್ಚಳ ಮುಚ್ಚಿ ಕುದಿಲಿಕ್ಕೆ ಬಿಡ್ತಾ ಇದ್ದೇನೆ. ನೋಡಿ, ಚೆನ್ನಾಗಿ ಕುದಿ ಬರ್ತಾ ಉಂಟು. ಚೆನ್ನಾಗಿ ಕುದಿ ಬಂದ ನಂತರ ನಾವು ಗ್ಯಾಸನ್ನು ಆಫ್ ಮಾಡಬೇಕು. ನೋಡಿ, ಎಷ್ಟು ಚೆನ್ನಾಗಿ kaayi haalina saaru ರೊಟ್ಟಿ, ಇಡ್ಲಿ, ಚಪಾತಿ, ಪೂರಿ ತುಂಬ ಒಳ್ಳೆ ಕಾಂಬಿನೇಷನ್. ಯಾರು ಕೋಳಿ ಅಂದರೆ ಚಿಕನ್ ತಿನ್ನಲ್ವೋ ಅವರು ಈ ಥರ ನೀವು ಒಂದ್ಸಲ ಸಾರು ರೆ ಟ್ರೈ ಮಾಡಿ ಕೊಕೊನೆಟ್ ಮಿಲ್ಕಿದ್ದು. ಈಗ ಗ್ಯಾಸ್ ಬಂದ್ ಮಾಡಿದೆ, ಸಾಕು. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ನಾನು ಮೇಲೆ ಉದುರಿಸ್ತಾ ಇದ್ದೇನೆ. ಖಂಡಿತ ವೆಜ್ ಪ್ರಿಯರು ಅಂದರೆ ಯಾರು ನಾನ್ ವೆಜ್ ತಿನ್ನಲ್ವೋ ಅವರು ಈ ಒಂದು ರೆಸಿಪಿಯನ್ನು ಟ್ರೈ ಮಾಡಿ, ನಿಮಗೆ ಖಂಡಿತ ಇಷ್ಟ ಆಗ್ತದೆ. ರೊಟ್ಟಿ ಜೊತೆ ಅಂತೂ ಎಕ್ಸ್ಟ್ರಾಡಿನರಿ, ತುಂಬ ಸೂಪರ್ ಕಾಂಬಿನೇಷನ್. ಹಾಗೆ ಇಡ್ಲಿ ಜೊತೆನೂ ತುಂಬ ಒಳ್ಳೆಯದಾಗ್ತದೆ. ನೋಡಿ, ಇವಾಗ ಈ ಸಾರು ರೆಡಿ ಆಯಿತು. ಇದನ್ನು ನಾನೀಗ ನಿಮಗೆ ರೊಟ್ಟಿ ಜೊತೆ ಸರ್ವ್ ಮಾಡಿ ಕೂಡ ತೋರಿಸ್ತಾ ಇದ್ದೇನೆ. ಒಳ್ಳೆ ಘಮ ಬರ್ತಾ ಉಂಟು. ನಾವು ಕೋಳಿ ಸಾರು ಮಾಡುವಾಗ ಎಂಥ ಒಳ್ಳೆ ಘಮ ಬರ್ತಾ ಉಂಟು, ಅದೇ ರೀತಿ ಒಳ್ಳೆ ಘಮ ಬರ್ತಾ ಉಂಟು. ರೊಟ್ಟಿ ಜೊತೆ ನೋಡಿ, ನೀವೇ ನೋಡ್ತಾ ಇರ್ಬೋದು ಎಷ್ಟು ಒಳ್ಳೆ ಕಾಂಬಿನೇಷನ್ ಅಂತ. ನಿಮಗೆ ಇಷ್ಟ ಆದರೆ ಲೈಕ್, ಕಮೆಂಟ್ ಮಾಡಿ. ಇನ್ನೊಂದು ಸಲ ಹೇಳ್ತಾ ಇದ್ದೇನೆ, ಆದಷ್ಟು ಶೇರ್ ಮಾಡಿ. ನಮ್ಮ ತುಳುನಾಡ ರೆಸಿಪಿ ಚಾನಲಿಗೆ ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ಘಮಘಮಿಸುವ kaayi haalina saaru ತುಂಬ ಬೇಗನೆ ಸುಲಭವಾಗಿ ಮಾಡ್ಬೋದು ಅಂತ ಇಲ್ಲಿ ನಾನು ನಿಮಗೆ ಹೇಳಿಕೊಟ್ಟೆ. ಖಂಡಿತ ಈ ರೆಸಿಪಿಯನ್ನು ನೀವು ಮನೆಯಲ್ಲಿ ಟ್ರೈ ಮಾಡ್ತೀರಾ, ಹಾಗೆ ಹೇಗೆ ಆಗಿದೆ ಅಂತ ಕಮೆಂಟ್ ಮಾಡ್ತೀರಾ ಅಂತ ಕೂಡ ಅಂದ್ಕೊಂಡಿದ್ದೀನಿ. ಧನ್ಯವಾದ.